Hello friends, welcome to KANAMADI IAS and KAS YouTube channel. ನೋಡಿ, ಲಾಸ್ಟ್ ಟೈಮ್ ಕೂಡ ಒಂದು ವೀಕ್ ಹಿಂದೆ ನಾನು SSC exam protest ಕುರಿತು ಒಂದು ವಿಡಿಯೋ ಮಾಡಿದ್ದೆ. ನಾರ್ತ್ ಇಂಡಿಯಾದೊಳಗೆ ಬಹಳಷ್ಟು ವಿದ್ಯಾರ್ಥಿಗಳು SSC ಎಕ್ಸಾಮ್ನ ಬರೀತಾರೆ. ಈವನ್ ಈಗ ಸೌತ್ ಇಂಡಿಯಾದೊಳಗೆ ಅಂದರೆ ಕರ್ನಾಟಕ, ಆಂಧ್ರ ಪ್ರದೇಶದಲ್ಲೂ ಕೂಡ ಹೆಚ್ಚಿಗೆ ಜನ ಈ SSC ಎಕ್ಸಾಮ್ನ ತಗೋತಿದ್ದಾರೆ. ಈಗ ಏನಾಗಿದೆ ಅಂದರೆ ನೋಡಿ, ನಿಜವಾಗ್ಲೂ ಪ್ರೊಟೆಸ್ಟ್ ಅಂದರೆ ಹಿಂಗಿರಬೇಕು. ಕರ್ನಾಟಕದೊಳಗೂ ಇದೊಂದು ಎಕ್ಸಾಂಪಲ್ ಅಂತ ನನಗನ್ಸುತ್ತೆ. ಈವನ್ ಎವ್ರಿ ಟೀಚರ್, ಯಾರ್ಯಾರೆಲ್ಲ ಟೀಚರ್ಸ್ ಇದ್ದಾರೆ ಅವರು ಕೂಡ ಬಂದು ಪಾರ್ಟಿಸಿಪೇಟ್ ಮಾಡಿ, ಅನ್ಯಾಯ ಆದಾಗ ಈ ಥರ ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋದನ್ನು ನಾರ್ತ್ ಇಂಡಿಯಾದೊಳಗೆ ಎಲ್ಲ ಟೀಚರ್ಸ್ಗಳು, SSC ಯಾರ್ಯಾರೆಲ್ಲ ಯೂಟ್ಯೂಬ್ ಚಾನಲ್ ಇದ್ದಾವೆ, ಯಾರ್ಯಾರೆಲ್ಲ ಟೀಚರ್ಸ್ ಇದ್ದಾರೆ, ಅವರೆಲ್ಲ ಬಂದು ಸ್ಟೂಡೆಂಟ್ಸ್ ಪರವಾಗಿ ಪ್ರೊಟೆಸ್ಟ್ ಮಾಡಿದ್ದಾರೆ. ಫೈನಲಿ ಈ ಒಂದು SSC-CGL exam 13ನೇ ತಾರೀಕೇನು ಆಗೋದಿತ್ತು, ಅದನ್ನು ಪೋಸ್ಟ್ಪೋನ್ ಮಾಡಿದ್ದಾರೆ. ಪ್ರಾಬಬಲಿ ಸೆಪ್ಟೆಂಬರ್ ಫಸ್ಟ್ ವೀಕ್ನಾಗ ಆಗ್ಬೋದು ಅಂತ ಹೇಳಿದ್ದಾರೆ. ಆಮೇಲೆ ಕ್ವಶನ್ ಪೇಪರ್ ತೆಗೆಯೋದ್ರೊಳಗೂ ಸಿಕ್ಕಾಪಟ್ಟೆ ಮಿಸ್ಟೇಕ್ ಇರ್ತವೆ, ಕೀ ಆನ್ಸರ್ ಬಿಡೋದ್ರೊಳಗೂ ಮಿಸ್ಟೇಕ್ ಇರ್ತವೆ. ಆಮೇಲೆ ಶಿಫ್ಟ್ ವೈಸ್ ಈ ಎಕ್ಸಾಮ್ SSC exam ನಡೆಯೋದ್ರಿಂದ ಒಂದು ಶಿಫ್ಟ್ದವರಿಗೆ ಈಸಿ ಇರುತ್ತೆ, ಇನ್ನೊಂದು ಶಿಫ್ಟ್ದವರಿಗೆ ಸಿಕ್ಕಾಪಟ್ಟೆ ಟಫ್ ಇರುತ್ತೆ. ಈ ಥರದ ಸಮಸ್ಯೆಗಳು ಕೂಡ ಆಗ್ತಿದ್ದಾವೆ. ಅದಕ್ಕೆ ಇನ್ನೂ ಏನೂ ಸೊಲ್ಯೂಷನ್ ಹೇಳಿಲ್ಲ. ಆ್ಯಂಡ್ ಈ ಎಕ್ಸಾಮ್ನ ಕಂಡಕ್ಟ್ ಮಾಡಲಿಕ್ಕೆ ಅದರ ಟೆಂಡರ್ನ ಒಬ್ಬರು ಎಡಿಕ್ವಿಟಿ ಅನ್ನುವಂಥ ವೆಂಡರ್ ಕಂಪನಿ ಏನಿದೆ ಅದಕ್ಕೆ ಕೊಟ್ಟಿದ್ದಾರೆ. ಬಟ್ ಬಹಳಷ್ಟು ವಿದ್ಯಾರ್ಥಿಗಳು TCSಗೆ ಕೊಟ್ಟರೆ ಬೆಟರು, TCS better conduct ಮಾಡ್ತಿತ್ತು ಎಕ್ಸಾಮ್ ಅಂತ ಹೇಳ್ತಾರೆ. ಆ್ಯಂಡ್ ಇಷ್ಟು ಜನ ಆಫೀಸರ್ಸ್ನ ನೇಮಕ ಮಾಡ್ಕೋತಿದೆ ಕೇಂದ್ರ ಸರ್ಕಾರ. ಆ question paper quality, question paper ತೆಗೆಯುವಂಥ ಒಬ್ಬರು ವೆಂಡರ್ ಯಾರೂ ಇಲ್ವಾ? ಹಂಗಂದರೆ ಒಬ್ರು ಯಾವುದೋ ಇನ್ಸ್ಟಿಟ್ಯೂಟ್ದವ್ರಿಗೆ ಕೊಟ್ಟರು I think ಅವ್ರು ತುಂಬ ಚೆನ್ನಾಗಿ ತೆಗಿತಾರೆ ಅಂತ ನನಗನ್ಸುತ್ತೆ. ಆ್ಯಂಡ್ ಕೊಡಬೇಕಾದ್ರೆ ಯಾಕೆ ಇವಕ್ಕರ್ನೆಲ್ಲ ಇವರು ಚೆಕ್ ಮಾಡೋದಿಲ್ಲ? ಆ್ಯಂಡ್ ಈಗ ಬಹಳಷ್ಟು ಎಕ್ಸಾಮ್ ಸೆಂಟರ್ಗಳಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ಈ ಒಳಗೆ ಹೋಗಬೇಕಾದ್ರೆ ಏನು ಚೆಕ್ಕಿಂಗ್ ಎಲ್ಲ ನಡೀತೆ, ಅದು ಪ್ರಾಪರಾಗಿ ನಡೆಯೋದಿಲ್ಲ. ಮೊಬೈಲ್ ತೊಗೊಂಡು ಹುಡುಗರು ಹೋಗ್ತಾರೆ. ಒಳಗೆ ಹೋದಾಗ ಅಲ್ಲಿ ಕರೆಕ್ಟಾಗಿ ಕಂಪ್ಯೂಟರ್ ವರ್ಕ್ ಆಗೋದಿಲ್ಲ, ಆ್ಯಂಡ್ ಅದ್ರ ಮೌಸ್ ವರ್ಕ್ ಆಗೋದಿಲ್ಲ, ಕೀಬೋರ್ಡ್ ವರ್ಕ್ ಆಗೋದಿಲ್ಲ, ಒಂದು ಪೆನ್ ಸಿಗೋದಿಲ್ಲ, ಒಂದು ನೀರು ಕರೆಕ್ಟಾಗಿ ಇಟ್ಟಿರೋದಿಲ್ಲ ಕುಡಿಲಿಕ್ಕೆ. ಸೋ ಮೆನಿ ಕಂಪ್ಲೇಂಟ್ಸ್ ಒಂದು ಸ್ಟೂಡೆಂಟ್ಸ್ ಇದ್ರ ಬಗ್ಗೆ ಹೇಳ್ತಾರೆ. I think exam postpone ಆದರೆ ಇದು ಮುಗೀತು ಅಂತಲ್ಲ. ಆ್ಯಂಡ್ ಈಗ ನನಗನ್ಸುತ್ತೆ ಟೀಚರ್ ಏನು ಮಾಡಬೇಕಾಗಿತ್ತೋ, ಟೀಚರ್ಸ್ಗಳು ಸಪೋರ್ಟ್ ಎದಕ್ಕೆ ಬೇಕಾಗಿತ್ತೋ ಅದನ್ನು ಮಾಡಿದ್ದಾರೆ ಅಂತ ಅನಿಸುತ್ತೆ. ನಾವು it's definitely time to enquire that matter. ಅದನ್ನು ಎನ್ಕ್ವೈರಿ ಕೂಡ ಮಾಡಬೇಕು. ಆ್ಯಂಡ್ ಎನ್ಕ್ವೈರಿ ಮಾಡೋದಷ್ಟೇ ಅಲ್ಲ, ಈ ಒಂದು ಎಡಿಕ್ವಿಟಿ ಅದೇನು ಕಂಪ್ನಿ ಕೊಟ್ಟಿದ್ದಾರೆ, ವೆಂಡರ್ಗೆ ಕೊಟ್ಟಿದ್ದಾರೆ ಎಕ್ಸಾಮ್ ಕಂಡಕ್ಟ್ ಮಾಡಲಿಕ್ಕೆ, ಅದನ್ನು ಕೂಡ ಚೇಂಜ್ ಮಾಡಬೇಕು. ಆಮೇಲೆ ಸ್ಟೂಡೆಂಟ್ಸ್ಗಳಿಗೆ ಏನು ಮೋಸ ಆಗ್ತಿದೆ, ಒಂದು ಶಿಫ್ಟ್ನೊಳಗಿದ್ದವ್ರಿಗೆ ಇನ್ನೊಂದು ಶಿಫ್ಟ್ನೊಳಗಿದ್ದವ್ರಿಗೆ ಕ್ವಶನ್ ಪೇಪರಲ್ಲಿ ಏನು ಡಿಫ್ರೆನ್ಸ್ ಬರ್ತಾ ಇದ್ದಾವೆ, ಅದನ್ನಂತೂ ಸಾಲ್ವ್ ಮಾಡಲೇಬೇಕು. ಓಕೆ, ನೀವೆಲ್ಲ ಯಾರ್ಯಾರೆಲ್ಲ ಎಕ್ಸಾಮ್ ಬರೆಯೋರಿದ್ದೀರಿ ಆ್ಯಂಡ್ ಅಪ್ಲಿಕೇಶನ್ ಹಾಕಿರಿ SSC CGLದು, ನನಗನ್ಸುತ್ತೆ ನೀವು ನಿಮ್ಮ ಪ್ರಿಪ್ರೇಷನನ್ನು ಮುಂದುವರಿಸಿ. ಸೆಪ್ಟೆಂಬರ್ ಫಸ್ಟ್ ವೀಕಲ್ಲಿ ಎಷ್ಟು ಕರೆಕ್ಟ್ ಮಾಡ್ತಾರೋ ಗೊತ್ತಿಲ್ಲ ಆ ವ್ಯವಸ್ಥೆನ, ಆದರೆ ಎಸ್, ಈಗ ಸ್ಟೂಡೆಂಟ್ ಸೀರಿಯಸ್ ಆಗಿದ್ದಾರೆ. ಒಂದು ಸರ್ತಿ ಹಿಂಗೆ ಎಲ್ಲರೂ ಒಂದಾದರೆ ಆವಾಗ ಡೆಫಿನೆಟ್ಲಿ ಬದಲಾವಣೆ ಬರುತ್ತೆ. ಒಗ್ಗಟ್ಟಿನಲ್ಲಿ ಬಲ ಇದೆ ಅಂತ SSC ಎಕ್ಸಾಮೇ ಒಂದು ನಮಗೆ ಬೆಸ್ಟ್ ಎಕ್ಸಾಂಪಲ್ ಆಗಿದೆ. ಆ್ಯಂಡ್ ಎನಿವೆ, ಪ್ರೊಟೆಸ್ಟ್ ಮಾಡಿದ್ದಕ್ಕೂ ಕೂಡ ಒಂದು ಎಕ್ಸಾಮ್ ಪೋಸ್ಟ್ಪೋನ್ ಆಗಿದೆ. ಅಷ್ಟೇ ಅಲ್ಲ, ಸ್ವಲ್ಪನಾದರೂ ಸುಧಾರಣೆ ಬರುತ್ತೆ. ಆಮೇಲೆ ಡೆಮೊಕ್ರೆಟಿಕ್ ಕಂಟ್ರಿ ಒಳಗೆ ನಮಗೇನು ಅನಿಸುತ್ತೆ, ನಮಗೆ ಸರಿ ಅನ್ನಿಸ್ಲಿಲ್ಲ ಅಂದರೆ ಹೇಳುವಂಥ ಅಧಿಕಾರ ಇದೆ. ಆದರೆ ಯಾವುದೇ ಕಾರಣಕ್ಕೂ ಕಾನೂನನ್ನು ಉಲ್ಲಂಘನೆ ಮಾಡಬಾರ್ದು ಅಷ್ಟೇ. ಓಕೆ, ಕಾನೂನನ್ನು ಉಲ್ಲಂಘನೆ ಮಾಡದೆ ನಮ್ಮ ವಾಯ್ಸನ್ನು, ನಮ್ಮ ಧ್ವನಿಯನ್ನು, ಓಕೆ, ರೇಸ್ ಮಾಡಲಿಕ್ಕೆ ನಮಗೆ ಎಲ್ಲ ಅವಕಾಶಗಳು ಕಾನೂನೊಳಗೂ ಕೂಡ ಇದ್ದಾವೆ. ಆದರೆ ಉಲ್ಲಂಘನೆ ಮಾಡಿ ಅಲ್ಲ, ಕಾನೂನಿನ ಪ್ರಕಾರ. ಸೊ SSC-CGL ಈ ಸ್ಟೂಡೆಂಟ್ಸ್ ಪ್ರೊಟೆಸ್ಟ್ ಏನು ನಡೀತಿತ್ತು, ಆ ಟೀಚರ್ಸ್ ಎಲ್ಲ ಪ್ರೊಟೆಸ್ಟ್ ಮಾಡಿದರು. ಸೊ ಅವರು ಕಾನೂನಿನ ಪ್ರಕಾರನೇ ಮಾಡಿದ್ದಾರೆ. ಹೀಗಾಗಿ ಈಗ ಫೈನಲಿ ಅವ್ರಿಗೆ ಅದರ ರಿಸಲ್ಟ್ ಕೂಡ ಬಂದಿದೆ. ಹಾಗೇನೆ ಪ್ರತಿ ಬಾರಿಯೂ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ ಇರಲಿ, ಈವನ್ UPSC ಕೂಡ ಒಂದು ಸ್ಟೂಡೆಂಟ್ಸ್ಗೆ ಅನ್ಯಾಯ ಆದಾಗ ಎಲ್ಲರೂ ಒಂದಾಗುವಂಥ ಅವಶ್ಯಕತೆ ಇದೆ ಗೈಸ್. ಈವನ್ ಕರ್ನಾಟಕ ರಾಜ್ಯದೊಳಗೂ ಭಾಳ ಸರ್ತಿ ಈ ಒಂದು 1:3 ಒಳಗೆ ಹೆಸರೇ ಬೇರೆ ಇರ್ತವೆ, ಫೈನಲ್ ಲಿಸ್ಟ್ ಒಳಗೆ ಹೆಸರೇ ಬೇರೆ ಬರ್ತವೆ ಅಂತ ಕೂಡ ಸ್ಟೂಡೆಂಟ್ಸ್ ಬಹಳಷ್ಟು ಜನ ಕಂಪ್ಲೇಂಟ್ ಮಾಡ್ತಾರೆ. ಎಸ್, ಅದನ್ನು ಕೇಳಿದಾಗ ನಿಜವಾಗ್ಲೂ ದುಃಖ ಅನಿಸುತ್ತೆ. ಆದರೆ ಪ್ರಾಬ್ಲಮ್ ಏನು ಅಂದರೆ ಯಾರೂ ಕೂಡ ಆ ಒಂದು ಎವಿಡೆನ್ಸ್ ಮೂಲಕ ಎವಿಡೆನ್ಸ್ ಇಟ್ಕೊಂಡಿರಂಗಿಲ್ಲ. That's a problem. Okay, ನಿಮಗೆ ಹಾಗೇನೋ ಆಗುತ್ತೆ ಅಂದಾಗ ಎವಿಡೆನ್ಸ್ ಇರಲೇಬೇಕು. ಅದು ಯಾರು ಬೇಕಾದವ್ರು ಇರಲಿ, ಎವಿಡೆನ್ಸ್ ಇದ್ದಾಗ ಎಸ್, ಪ್ರೊಟೆಸ್ಟ್ ಮಾಡಿದ್ರು ಓಕೆ, ಅದನ್ನು ಅಪೋಸ್ ಮಾಡಿದ್ರು ಓಕೆ, ನಾಳೆ ನೀವು ಕೋರ್ಟಿಗೆ ಹೋದರೂ ಕೂಡ ಅದು ಪ್ರೂವ್ ಆಗುತ್ತೆ. ಬಟ್ ಪ್ರಾಬ್ಲಮ್ ಏನಂದರೆ ಯಾರೂ ಎವಿಡೆನ್ಸ್ ಇಟ್ಕೊಂಡು ಮಾತಾಡೋದಿಲ್ಲ. ಏನೋ ಸ್ಕ್ಯಾಮ್ ಆಗಿದೆ, ಯಾವುದೋ ಆಗಿದೆ ಅಂತ ಹೇಳ್ತಾರೆ. ಎವಿಡೆನ್ಸ್ ಇದ್ದಾಗ ಯಾವಾಗ ಯಾವಾಗ ಸ್ಕ್ಯಾಮ್ ಆಗಿದಾವೆ ಅವಾಗೆಲ್ಲ ಅವರೆಲ್ಲ ಸಿಕ್ಕಾಕೊಂಡಿದ್ದಾರೆ. ಆಮೇಲೆ ಅವ್ರನ್ನ ಬೇಲ್ ಮೇಲೆ ಅದ್ರ ಮೇಲೆ ಬಿಟ್ಟಿದ್ದಾರೆ, ಅದು ಬೇರೆ. ಬಟ್ ಎಸ್, ಒಂದು ಫೈಟಿಂಗ್ ಸ್ಪಿರಿಟ್ ಇರೋದ್ರಿಂದ, ಅಷ್ಟೆಲ್ಲ ಪ್ರೊಟೆಸ್ಟ್ ಮಾಡಿದ್ರಿಂದ SSC exam postpone ಆಗಿದೆ. ನ್ಯಾಯಕ್ಕಾಗಿ ನಾವೆಲ್ಲರೂ ಈ ಥರದ ಪ್ರೊಟೆಸ್ಟ್ ಮಾಡುವಂಥ ಅವಶ್ಯಕತೆ ಇದೆ. ಆದರೆ ಯಾವುದೇ ಕಾರಣಕ್ಕೂ ಪಾಲಿಟಿಕ್ಸ್ ಇದರೊಳಗೆ ಇನ್ವಾಲ್ವ್ ಆಗಬಾರ್ದು ಅನ್ನೋದಷ್ಟೇ ನನ್ನ ಒಂದು ಕನ್ಸರ್ನ್. ಅದನ್ನು ಬಿಟ್ಟು ವಿದ್ಯಾರ್ಥಿಗಳ ಪರವಾಗಿ ಎಸ್, ಪ್ರತಿಯೊಬ್ಬರೂ ತಮ್ಮ ಧ್ವನಿನ ಎತ್ತುವಂಥ ಅವಶ್ಯಕತೆ ಇದೆ. ಭಾಳ ಸರ್ತಿ ಭಾಳಷ್ಟು ಜನ ಇವತ್ತು SSC exam ಬರೀತಿದ್ದಾರೆ. ಈವನ್ SSC ಎಕ್ಸಾಮ್ನ ಕನ್ನಡದೊಳಗೂ ಕೂಡ ಆ ಕ್ವಶನ್ ಪೇಪರ್ ಕೊಡಬೇಕು ಅಂತ ನನ್ನ ಒಂದು ಅನಿಸಿಕೆ ಇದೆ. ಎವ್ರಿ ಮಿನಿಟ್ ಮ್ಯಾಟರ್ ಆಗಿರುತ್ತೆ ಗೈಸ್. ಆ್ಯಂಡ್ ಅಂಥ ಟೈಮ್ ಒಳಗೆ ನೂರಾರು ಸಮಸ್ಯೆಗಳಿದ್ದಾವೆ SSC exam ಬರಿಬೇಕಾದ್ರೆ. ಆ್ಯಂಡ್ ಅನ್ಫಾರ್ಚುನೇಟ್ಲಿ ನಮ್ಮ ಪಾಲಿಟಿಷಿಯನ್ಸು ಎಲೆಕ್ಷನ್ ಬಂದಾಗ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡ್ತಾರೆ ತಮ್ಮ ಸಂಬಂಧ. For example, in 2024 election itself, entire country ಒಳಗೆ ಲೋಕಸಭೆ ಎಲೆಕ್ಷನ್ ಕಂಡಕ್ಟ್ ಮಾಡೋಕ್ಕೆ more than a lakh crore rupees ಖರ್ಚು ಮಾಡಿದ್ದಾರೆ. ಆ್ಯಂಡ್ ಇದ್ರ ಮೂಲಕ India is the one of the ರಿಚೆಸ್ಟ್ ಡೆಮೋಕ್ರಸಿ, ಅಂದರೆ ಅತಿ ಹೆಚ್ಚು ಎಲೆಕ್ಷನ್ಗೆ ದುಡ್ಡು ಖರ್ಚು ಮಾಡ್ತಾ ಇರುವಂಥ ದೇಶ ಆಗಿದೆ. ಯಾಕೆ ವಿದ್ಯಾರ್ಥಿಗಳ ಸಂಬಂಧ ಎಕ್ಸಾಮ್ ಕಂಡಕ್ಟ್ ಮಾಡೋಕ್ಕೆ ಪ್ರಾಪರ್ ವ್ಯವಸ್ಥೆನ ಮಾಡಿಕೊಡ್ಬಾರ್ದು? ನಿಜವಾಗ್ಲೂ ಅಷ್ಟು ಪುವರ್ ಇದ್ದೀವಿ ನಾವು. ಸೊ ಇವೆಲ್ಲ ಪ್ರಶ್ನೆಗಳು ಬರ್ತವೆ. ಆಮೇಲೆ ಈ ದೇಶ ಫೋರ್ತ್ ಲಾರ್ಜೆಸ್ಟ್ ಎಕನಾಮಿ, ಅದು ಇದು ನಾವು ಎಕ್ಸಾಮ್ ಒಳಗೆ, ಎಕನಾಮಿಕ್ಸ್ ಒಳಗೆ, ಆಮೇಲೆ ಆರ್ಟಿಕಲ್ ಒಳಗೆ ಓದ್ತೀವಿ. ಏನು ಫೋರ್ತ್ ಲಾರ್ಜೆಸ್ಟ್ ಎಕನಾಮಿ? ಒಂದು ಎಕ್ಸಾಮ್ ಬರಲಿಕ್ಕೆ ಪ್ರಾಪರ್ ಎಕ್ಸಾಮಿನೇಷನ್ ಹಾಲ್ ಇಲ್ಲ, ಒಂದು ಕಂಪ್ಯೂಟರ್ ಇಲ್ಲ, ಒಂದು ಮೌಸ್ ಇಲ್ಲ, ಆ್ಯಂಡ್ ಒಂದು CCTV camera ಪ್ರಾಪರಾಗಿಲ್ಲ, ಒಂದು ಚೆಕ್ ಮಾಡೋರು ಕೂಡ ಇಲ್ಲ, ಇವ್ಯಾಲ್ಯುವೇಟರ್ ಕೂಡ ಯಾರೋ ಇದ್ದಾರೆ. ಆಮೇಲೆ ಯಾರೋ ಅನ್ಪಡ್ ಕಂಪ್ನಿಗಳಿಗೆ ಕ್ವಶನ್ ಪೇಪರ್ ತೆಗಿಲಿಕ್ಕೆ ವೆಂಡರ್ಸ್ನಾಗಿ ಮಾಡ್ತಾರೆ. What nonsense is this, guys? Okay, ಇವಕ್ಕರೊಳಗೆಲ್ಲ ಸುಧಾರಣೆ ಆಗಲೇಬೇಕು. ಸ್ವಲ್ಪನಾದರೂ ಮಾನ ಮರ್ಯಾದೆ ಕೊಟ್ಟು ಎಕ್ಸಾಮ್ಸ್ನ ನಡೆಸಬೇಕು. ಆ ಓದುವಂಥ ವರ್ಷಾನುಗಟ್ಟಲೆ ಓದಿರ್ತಾರೆ ವಿದ್ಯಾರ್ಥಿಗಳು, ಅವ್ರಿಗೆ ಮೋಸ ಆಗಬಾರ್ದು. ಎನಿವೆ, ಪೋಸ್ಟ್ಪೋನ್ ಆಗಿದ್ದು ಒಳ್ಳೆಯದು, ಆದರೆ ಇನ್ನೂ ರಿಫಾರ್ಮ್ಸ್ ಬರುವಂಥ ಅವಶ್ಯಕತೆ ಇದೆ. ಆ್ಯಂಡ್ ನಿಮ್ಮೊಳಗೂ ಭಾಳ ಜನ ಈ ಎಕ್ಸಾಮ್ ಬರೆದಾಗ ಅನ್ಯಾಯಗಳಾಗಿರ್ತವೆ. And let me know, guys. For the time being, it's definitely good that postpone ಆಗಿದ್ದು exam. That credit goes to all those teachers ಅಲ್ಲಿ ಹೋಗಿ ಏನು ಸ್ಟ್ರೈಕ್ ಮಾಡಿದ್ದಾರೆ ಅವ್ರಿಗೆ. ಇನ್ನು ಸ್ಟೂಡೆಂಟ್ಸ್ಗಳು ಕೂಡ ತಮ್ಮದೇ ಏನಿದೆಯೋ, ಲೈಕ್ ಎನ್ಕ್ವೈರಿ ಮಾಡಿಸೋದಾಗಿರ್ಬೋದು, ಕೋರ್ಟಲ್ಲಿ ಕೇಸ್ ಹಾಕೋದಾಗಿರ್ಬೋದು, ನಾವು it is left to students, okay? Students ಅವರ ಹಕ್ಕಿಗಾಗಿ ಫೈಟ್ ಮಾಡಲೇಬೇಕು. ಇದ್ರ ಮೇಲೆ ಟೀಚರ್ ಏನಾದರೂ ಮಾಡೋಕ್ಕೆ ಹೋದರೆ ಅಗೇನ್ ಟೀಚರ್ಸ್ಗಳು ಟಾರ್ಗೆಟ್ ಆಗ್ಬೋದು ಸರ್ಕಾರದಿಂದ. ಅಂಥ ಒಂದು ಮಾಹೋಲ್ ಇವತ್ತು ನಮ್ಮ ದೇಶದೊಳಗೆ ಇದೆ, guys. Thank you so much for watching the video. Bye, take care.